ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಹದಿನೇಳು ಇದೆ ರೀ.
ಓನರ್?
ಓನರ್ ನಾಲ್ಕನೇ ಓನರ್ ಆಗ್ಯದ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಆಸೆ ಆರು ಲಕ್ಷ ಲೋನ್ ಇದೆ ರೀ.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಆಗಿದೆ ಸರ್, ಒಂದು ಎರಡೂವರೆ ಲಕ್ಷ ಆಗಿದೆ ರೀ.
Engine condition?
Engine ಎಲ್ಲ ಗುಡ್ ಕಂಡೀಷನ್ ಸರ್, ಏನು ಕೆಲಸ ಏನಿಲ್ಲ ರೀ, ಗಾಡಿದೆಲ್ಲ ಮಾಡ್ತೀವಿ.
ಟೈರ್ಗಳನ್ನು?
ಟೈರ್ಸ್ ಇಲ್ಲ ಸರ್, ಐದಕ್ಕೆ.
ಸಿಲ್ ಇದಾವ?
ಹ್ಞೂ.
ಇದು ಫೀಚರ್ಸ್ ಏನು ಗಾಡಿದು?
ಏನು ಸರ್?
ಏನೇನು ಹಾಕ್ಸಿದ್ರೆ ಒಳಗಡೆ ಅಂದೆ.
ಗಾಡ್ಯಾಗ ಸಿಸ್ಟಮ್ ಅದೇ ಇದೆಯಾ ಸರ್.
ಸಿಸ್ಟಮ್ ಐತೆ.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಹೊಸವು ಇದಾವೆ ಸರ್.
ಗಾಡಿ ಏನು ಚೆನ್ನಾಗಿದೆ? ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ?
ಏನು ಎಲ್ಲಿ ಒಂಚೂರು ರಸ್ಟ್ ಹಿಡ್ದಿಲ್ಲ ಸರ್ ಇಲ್ಲಿ.
ತುಕ್ಕಿಕ್ಕೆ ಏನು ಹಿಡಿದಿಲ್ಲ?
ಏನು ಹಿಡಿದಿಲ್ಲ ಸರ್ ಎಲ್ಲಿ ಏನು.
ಎಲ್ಲಿನ ಗಾಡಿ ಇರೋದು, ಲೊಕೇಶನ್ ಇದು?
ಏನು ಸರ್?
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಸರ್ ಇದು?
ಹಾಂ.
ಇದು ರಾಯಚೂರು ಸರ್.
ರಾಯಚೂರು.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರಾಯಚೂರು ಡಿಸ್ಟ್ರಿಕ್ಟ್ ಸರ್, ಶಕ್ತಿನಗರ ರೀ ಇರೋದು ಅದು.
ಎಷ್ಟು ಹೇಳ್ತೀರಾ?
ಒಂಬತ್ತು ನಲ್ವತ್ತೇಳು ಸರ್.
ಒಂಬತ್ತು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ.
ಒಂಬತ್ತು ನಲ್ವತ್ತು. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಏನೋ ಒಂದು ಹತ್ತು ಹದಿನೈದು ಇದ್ದರೆ ಬಿಡ್ತೀವಿ ಸರ್, ಅದಕ್ಕಿಂತ ಒಳಗಾದ್ರೆ ಬಿಡಲ್ಲ ರೀ. ಎಲ್ಲ ಗಾಡಿ ನಾವು ಕೂಡ ಕೆಲಸ ಮಾಡ್ಸೀವಿ ಸರ್, ಹಂಗೆ ಕೆಲಸ ಏನಿಲ್ಲ ಸರ್. ಆಯಿಲ್ ಚೇಂಜ್ ಮಾಡೋದು ಕೂಡ ಇಲ್ಲ ಸರ್, ಅವ್ರು ತಗೊಂಡು ಹಂಗೆ ಕೆಲಸ.
ಹ್ಞೂ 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 ಹೌದಾ?
ಮತ್ತು ಅವ್ರ ಇಷ್ಟ ಸರ್, ಏನೇನು ಮಾಡ್ಸ್ಕೊಂಡೈತೆ ಅವ್ರವ್ರ ಇಷ್ಟ ರೀ. ಆಯಿಲ್ ಚೇಂಜ್ ಗಿಲ್ ಚೇಂಜ್ ಎಲ್ಲ ಮೊನ್ನೆ ಮಾಡ್ಸೀವಿ ಸರ್, ಟೈರ್ ಹಾಕ್ಸಿವಿ ರೀ, ಸೀಟ್ ಕವರ್ ಗೀಟ್ ಕವರ್ ಹೊಸ ಹಾಕ್ಸಿವಿ ಸರ್ ಎಲ್ಲ.
ಹ್ಞೂ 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 ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ. ಒಂಬತ್ತು ನಲ್ವತ್ತೇಳು ಸರ್.
ಒಂಬತ್ತು ನಲ್ವತ್ತು. ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಹ್ಞೂ. ಹದಿನೇಳು ಸರ್.
ಹದಿನೇಳು ಮಾಡಲು.
ಹ್ಞೂ.
ಹ್ಞೂ, ಓಕೆ, ಒಂಬತ್ತು ನಲ್ವತ್ತು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನೋ ಒಂದು ಹತ್ತು ಇಪ್ಪತ್ತು ಬಿಡ್ತೀವಿ ನೋಡಿರಿ ಅಷ್ಟೇ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Thank you.